ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ. ಇವತ್ತು ಗಣೇಶ ಹಬ್ಬ ಸಮೀಪ ಬಂತು, ಅದಕ್ಕಾಗಿ ನಾನು ಇವತ್ತು ಮೋದಕಗಳ ರೆಸಿಪಿ ತೊಗೊಂಡು ಬರ್ತಾ ಇದ್ದೀನಿ. ಇವತ್ತಿನ ಮೋದಕ ನೋಡಿ ತುಂಬಾ ಸಿಂಪಲ್ಲಾಗಿ ಪದ್ಧತಿಯಲ್ಲಿ ಮಾಡೋದು ತೋರಿಸ್ಕೊಡ್ತೀನಿ. ಯಾರಿಗಾದರೂ ಈ ರೀತಿ ರೆಸಿಪಿ ಮೋದಕ ರೆಸಿಪಿ ಬೇಕಂದರೆ ಅವ್ರಿಗೂ ಕೂಡ ಶೇರ್ ಮಾಡ್ಬೋದು. ಹಾಗಿದ್ದರೆ ಯಾಕೆ ತಡ ಮಾಡೋದು, ಬನ್ನಿ ಮತ್ತು ನಾನು ಮೋದಕ ಯಾವ ರೀತಿ ಮಾಡ್ತೀನಂತ ತೋರಿಸ್ಕೊಡ್ತಾ ಬರ್ತೀನಿ. ಮೋದಕ ಮಾಡೋಕ್ಕಿಂತ ಮುಂಚೆ ಫಸ್ಟಿಗೆ ನಾವು ಹಿಟ್ಟನ್ನು ನಾದಿಟ್ಕೋಬೇಕು. ನಾನಿಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕಿ ಚೆನ್ನಾಗಿ ಹಿಟ್ಟು ಕಲಸ್ಕೋಬೇಕು. ನಾವು ಯಾವಾಗಲೂ ಚಪಾತಿ ಹಿಟ್ಟು ಯಾವ ರೀತಿ ಕಲಸ್ಕೊಳ್ತೀವಿ ಅದೇ ಥರವಾಗಿ ಕಲಸ್ಕೋಬೋದು. ನಿಮಗೆ ಇಷ್ಟ ಇಲ್ಲ ಅಂದರೆ ಗೋಧಿ ಹಿಟ್ಟು ಮೈದಾ ಹಿಟ್ಟು ಕೂಡ ಬಳಸ್ಕೋಬೋದು. ಹೆಲ್ದಿಯಾಗಿ ಗೋಧಿ ಹಿಟ್ಟಿನಿಂದ ಮಾಡ್ಕೊಳ್ಳೋದ್ರೆ ತುಂಬಾ ಒಳ್ಳೆಯದು. ಇವಾಗ ನೋಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಜಾಸ್ತಿ ಚೆನ್ನಾಗಿ ಹಿಟ್ಟು ಮೆತ್ತಗೆ ಕಲಸ್ಕೊಳ್ತಾ ಇದ್ದೀನಿ. ನಾನು ಇವಾಗ ಹಿಟ್ಟು ಕಲಿಸ್ತಾ ಇರೋದು ಜಾಸ್ತಿ ಕ್ವಾಂಟಿಟಿಲಿ, ನೀವು ನೋಡಿಕೊಂಡು ಕಲಿಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಹಿಟ್ಟಿಗೆ ಒಂದು ಚಮಚದಷ್ಟು ಎಣ್ಣೆ ಕೂಡ ಹಾಕ್ಕೊಂಡು ಮೆತ್ತಗೆ ಮಾಡ್ಕೊಳ್ಳಿ. ಆವಾಗಲೇ ಹಿಟ್ಟಿಗೆ ಚೆನ್ನಾಗಿ ಒಂಥರ ಸಾಫ್ಟಾಗುತ್ತೆ ಮತ್ತು ಚೆನ್ನಾಗಿ ಕೂಡ ಬರುತ್ತೆ. ಇವಾಗ ಹಿಟ್ಟು ನಾದ್ಕೊಂಡು ರೆಡಿ ಆಯಿತು. ಹಿಟ್ಟು ನಾದಿ ಮುಚ್ಚಿ ಮುಚ್ಚಿ ಒಂದು ಐದು ನಿಮಿಷ ಬಿಡಬೇಕು. ಆಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಡಿ. ಈ ಮಿಕ್ಸಿ ಜಾರ್ ಒಳಗಡೆ ನಾನು ಹಸಿ ತೆಂಗಿನಕಾಯಿ ಕಟ್ ಮಾಡಿರೋ ತೊಗೊಳ್ತಾ ಇದ್ದೀನಿ, ಹಾಗೆ ಕೊಬ್ಬರಿ. ಇವಾಗ ಹಸಿ ತೆಂಗಿನಕಾಯಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ನಾವು ಇದು ರುಬ್ಬೋಣ. ಅದಕ್ಕೆ ರುಬ್ಬೋಕ್ಕಿಂತ ಮುಂಚೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿ ರುಬ್ಕೊಂಡ್ಬಿಡಿ. ಈ ರೀತಿ ತರ್ತರಿಯಾಗಿ ರುಬ್ಕೊಂಡ್ಬಿಡಿ. ನಿಮ್ಮ ಹತ್ರ ಗೀಚೋದಿದ್ರೆ ಗೀಚ್ಕೊ ಕೂಡ ಬೋದು. ಅದಕ್ಕಿಂತ ದಿಢೀರವಾಗಿ ಈ ರೀತಿ ಮಾಡ್ಕೊಂಡು ನೋಡಿ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಡು ಬಂದರೆ ಸಾಕು. ತುಂಬಾ ಚೆನ್ನಾಗಿ ಮಿಶ್ರಣ ರೆಡಿ ಆಯಿತು. ಎಷ್ಟು ಈಸಿಯಾಗಿ ನೋಡಿ, ಜಾಸ್ತಿ ಹೊತ್ತು ಕೂಡ ನಮಗೆ ಟೈಮ್ ತಗೊಳ್ಳೋದಿಲ್ಲ, ಸ್ವಲ್ಪನೇ ಸಮಯದಲ್ಲಿ ದಿಢೀರವಾಗಿ ಆಗುತ್ತೆ. ಇವಾಗ ಇದು ಮಿಶ್ರಣ ರೆಡಿ ಆಯಿತು. ಇವಾಗ ನಾವು ಏನು ಮಾಡ್ತೀವಿ ಅಂದರೆ ಮೋದಕ ಮಾಡೋದಕ್ಕೆ ಮಿಶ್ರಣ ರೆಡಿ ಆಯ್ತಲ್ವ, ಮೋದಕ ಮಾಡೋದಕ್ಕೆ ನಾವೀಗ ಚೆನ್ನಾಗಿ ಪ್ಲೇಟಲ್ಲಿ ತೆಕ್ಕೊಂಡಿದ್ದೀನಿ. ಅದರಲ್ಲಿ ನಾನು ಒಂದು ಸ್ಪೂನಷ್ಟು ಗಸಗಸೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಗಸಗಸೆ ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಚೆನ್ನಾಗಿರುತ್ತೆ ಗಸಗಸೆ ಹಾಕೋದ್ರಿಂದ. ನಾನು ಗಸಗಸೆ ಹಾಕಿದ್ದೀನಿ, ನೀವು ಕೂಡ ನೋಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಇವಾಗ ಹಿಟ್ಟು ಚೆನ್ನಾಗಿ ಮತ್ತೊಂದು ಸರ್ತಿ ಮೆದು ಮಾಡಿಕೊಂಡು ಅದಕ್ಕೆ ನಾನು ಇವಾಗ ಸಣ್ಣ ಸಣ್ಣ ಸೈಜಷ್ಟು ಉರುಳೆ ಮಾಡ್ಕೊಳ್ತೀನಿ. ಯಾವ ಸೈಜ್ ಅಂದರೆ ಪೂರಿಗಿಂತ ಸಣ್ಣ ಸೈಜೇ ತಗೊಳ್ಳಿ. ಮೋದಕ ಅಲ್ವಾ, ಜಾಸ್ತಿ ಕೂಡ ದೊಡ್ಡ ಸೈಜ್ ಇದ್ದರೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಸಣ್ಣ ಸಣ್ಣ ಸೈಜಷ್ಟು ಉರುಳೆ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಇವಾಗ ಉರುಳೆ ರೆಡಿ ಆಯಿತು. ಹಿಟ್ಟಲ್ಲಿ ಹಾಕ್ಕೊಂಡ್ಬಿಡೋಣ. ಸ್ವಲ್ಪ ಹಿಟ್ಟು ಚೆನ್ನಾಗಿ ಹಚ್ಕೊಂಡ್ವಿ ಅಂದರೆ ಪ್ಲೇಟಲ್ಲಿ ಮೋದಕ ಮಾಡ್ತೀವಲ್ಲ ಲಟ್ಸುವಾಗ ಜಾಸ್ತಿ ಮೆತ್ಕೊಳ್ಳೋದಿಲ್ಲ. ಇವಾಗ ನೋಡಿ ನಾಲ್ಕು ಕೂಡ ನಾನು ಉರುಳೆ ರೆಡಿ ಮಾಡಿಕೊಂಡು ಇವಾಗ ಒಂದೊಂದೇ ಉರುಳೆ ಲಟ್ಟಿಸ್ತಾ ಇದ್ದೀನಿ. ಎಷ್ಟು ಸೈಜ್ ಇರಬೇಕಂದ್ರೆ ಪೂರಿ ಅಷ್ಟು ಸೈಜ್ ಲಟ್ಟಿಸ್ಕೋಬೇಡಿ, ಸಣ್ಣ ಸೈಜೇ ಲಟ್ಟಿಸ್ಕೊಳ್ಳಿ. ಇಲ್ಲಾಂದರೆ ನೀವು ಯಾವ್ದಾದ್ರು ಒಂದು ಮುಚ್ಚಳ ತೊಗೊಂಡು ಮುಚ್ಚಳ ಸೈಜಿಂದ ಕಟ್ ಮಾಡ್ಕೋಬೋದು.
ಯಾರಿಗಾದ್ರೂ ಸೈಜ್ ಕರೆಕ್ಟಾಗಿ ಬೇಕಂದರೆ ಆ ರೀತಿ ಕೂಡ ಮಾಡ್ಕೋಬೋದು. ಇನ್ನು ನಿಮ್ಗೆ ದೊಡ್ಡ ಸೈಜ್ ಬೇಕಾದರೆ ಅದು ಥರ ಮಾಡ್ಕೋಬೋದು. ನಿಮ್ಗೆ ಇಷ್ಟ. ಮೋದಕ ಅಂದರೆ ಸ್ವಲ್ಪ ಸಣ್ಣ ಸೈಜ್ ಇದ್ದರೆ ಚೆನ್ನಾಗಿ ಕಾಣಿಸೋದಲ್ವಾ, ಹಾಗಾಗಿ ಸಣ್ಣ ಸೈಜೇ ಮಾಡ್ಕೊಳ್ಳಿ. ಗಣೇಶನಿಗೆ ಏನಂದರೆ ಹಲವಾರು ರೀತಿ ರೆಸಿಪಿಗಳು, ಗಣೇಶನಿಗೆ ಇಷ್ಟವಾದ ರೆಸಿಪಿಗಳು. ಅವ್ರು ನೋಡಿ ಈಗ ಗಣೇಶ ಹಬ್ಬ ಅಲ್ವಾ, ಮನೆಯಲ್ಲಿ ಐದು ದಿವಸ ಆಗಲಿ ಹನ್ನೊಂದು ದಿವಸ ಆಗಲಿ ಕೂತ್ಕೊಂಡ್ರೆ ಗಣೇಶನಿಗೆ ಇಷ್ಟವಾದ ರೆಸಿಪಿಗಳು ಮಾಡಿ ನಮ್ಮ ನೈವೇದ್ಯ ಹಿಡಿದ್ರೆ ಒಂಥರ ನಮಗೆ ಖುಷಿ ಅಲ್ವಾ. ಇವಾಗ ನೋಡಿ ನಾನು ಎಲ್ಲ ಕೂಡ ನಾನು ಲಟ್ಟಿಸ್ಕೊಂಡಿದ್ದೀನಲ್ಲ, ಅದರಲ್ಲಿ ಇವಾಗ ಹೂರಣ ಫಿಲಪ್ ಮಾಡಿಕೊಂಡು ಮೋದಕಾಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದೊಂದು ಈಗ ಒಂದು ಚಮಚದಷ್ಟು ಹಾಕ್ಕೊಂಡು ಬಿಡಬೇಕು. ಆಮೇಲೆ ಈ ರೀತಿ ಕೈಯಿಂದ ಎರಡು ಬೆರಳಲ್ಲಿ ಈ ರೀತಿ ಪ್ರೆಸ್ ಮಾಡ್ತಾ ಹೋದರೆ ಸೈಡಿಗೆ ಈ ರೀತಿ ಪ್ಲೇಟ್ಸ್ ಥರ ಬರುತ್ತೆ. ಎರಡು ನೋಡಿ, ಎರಡು ಮಧ್ಯದಲ್ಲಿ ನಾವು ಇಟ್ಕೊಂಡು ಈ ರೀತಿ ಮಾಡ್ತೀವಲ್ಲ, ಒಂಥರ ಚೆನ್ನಾಗಿ ಶೇಪ್ ಬರುತ್ತೆ ಮೋದಕ. ಯಾರಿಗಾರು ಬರದೇ ಇರೋರು ಖಂಡಿತವಾಗಿ ಟ್ರೈ ಮಾಡಿ. ಈ ರೀತಿ ಬಂದಿರೋದ್ ಮೇಲೆ ಈ ರೀತಿ ಮಾಡ್ಕೊಂಡ್ರೆ ಚೆನ್ನಾಗಿ ಮೋದಕ ಶೇಪ್ ಬಂತು. ಸೈಡಿಗೆ ಈ ರೀತಿ ನೋಡ್ಬೋದು ಎಷ್ಟು ಲೇಯರ್ ಲೇಯರ್ ಥರ ಕಾಣಿಸ್ತಾ ಇರೋದು. ಏನಿಲ್ಲ ಸ್ನೇಹಿತರೆ, ಎರಡು ಬೆರಳಲ್ಲಿ ಮಧ್ಯದಲ್ಲಿ ನಾವು ಈ ರೀತಿ ಪ್ರೆಸ್ ಮಾಡ್ತೀವಲ್ಲ, ಅದೇ ಒಂಥರ ಶೇಪ್ ಕೊಡುತ್ತೆ ನೋಡಿ. ಈ ರೀತಿಗ ಸ್ವಲ್ಪ ಬರ್ದಿರೋರಿಗೆ ಮಾತ್ರ ಹಾರ್ಡ್ ಅನಿಸುತ್ತೆ, ಬಂದವರಿಗೆ ಏನಿಲ್ಲ, ಸಖತ್ ಈಸಿನೇ ನೋಡಿ. ಆದರೂ ಕೂಡ ಸ್ನೇಹಿತರೆ, ಮಹಾರಾಷ್ಟ್ರದಲ್ಲಿ ಗಣೇಶನಿಗೆ ಏನೆಲ್ಲ ಫೇವ್ರೆಟ್ ರೆಸಿಪಿ ಅಂದರೆ ಮೋದಕದ ಜಾಸ್ತಿನೇ ಮಾಡ್ತೀವಿ ನಾವು. ಹಾಗಾಗಿ ನಿಮಗೂ ಕೂಡ ತೋರಿಸ್ತಾ ಇರೋದು. ಇವಾಗ ನೋಡಿ ಇದನ್ನು ಕೂಡ ಮಾಡ್ತಾ ಇದೀನಿ. ಸ್ಪೀಡಾಗಿ ಮಾಡ್ಕೋರಿಗೆ ಗೊತ್ತಿರುತ್ತೆ, ಫಾಸ್ಟಾಗುತ್ತೆ. ಸ್ವಲ್ಪ ಪ್ರಾಕ್ಟೀಸ್ ಇದ್ದರೆ ಅವರಿಗೂ ಕೂಡ ಫಾಸ್ಟಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿರೋದು. ಮತ್ತು ಈ ಥರ ಕೂಡ ಮಾಡ್ಕೋಬೋದು, ಮೋದಕ ಸಾಚದಲ್ಲಿ ಕೂಡ ಮಾಡ್ಕೋಬೋದು. ಇವಾಗೆಲ್ಲ ಕೂಡ ಮೋದಕ ರೆಡಿಯಾಗಿ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ಎಷ್ಟು ದಿಢೀರವಾಗಿರುತ್ತಲ್ಲ ಮೋದಕ ಇದು. ಹಾಗೆ ಈ ಮೋದಕ ನಾನು ಇವಾಗ ನಿಮ್ಗೆ ಇಷ್ಟ ಆದರೆ ನೀವು ಹಬೆ ಮೇಲೆ ಕೂಡ ಕುದಿಸ್ಕೋಬೋದು, ಇಲ್ಲಾಂದರೆ ಎಣ್ಣೆಯಲ್ಲಿ ಫ್ರೈ ಮಾಡ್ಬೋದು. ನಾನು ಇವಾಗ ಎಣ್ಣೆಯಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಎರಡರಲ್ಲಿ ಯಾವುದಾದ್ರೂ ಕೂಡ ನೀವು ಚಾಯ್ಸ್ ಮಾಡ್ಕೋಬೋದು ಆಪ್ಷನ್, ಎರಡೂ ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ನೋಡಿ ಎಣ್ಣೆಯಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಹೀಟ್ ಆದರೆ ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಜಾಸ್ತಿ ಉರಿ ಆದರೆ ಒಮ್ಮೆಗೆ ಮೇಲೆ ಕೆಂಪಗಾಗ್ಬಿಡುತ್ತೆ, ಒಳಗಡೆ ತನಕ ಚೆನ್ನಾಗಿ ಟೇಸ್ಟ್ ಬರೋದಿಲ್ಲ. ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಸಿ ಆದಮೇಲೆ ತಣ್ಣಗಾಗಬೇಕು ಸ್ವಲ್ಪ, ಆವಾಗಲೇ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ತೀವಲ್ವ, ಸಖತ್ ಟೇಸ್ಟಿಯಾಗಿರುವಂಥ ಗಣೇಶನಿಗೆ ಇಷ್ಟವಾಗಿರುವಂಥ ಮೋದಕ ರೆಡಿ ಆಗ್ತಾ ಇರೋದು. ಈ ರೀತಿ ನೀವು ಕೂಡ ಗಣೇಶ ಹಬ್ಬಕ್ಕೆ ಸ್ಪೆಷಲಾಗಿ ಮೋದಕ ರೆಸಿಪಿ ದಿಢೀರವಾಗಿ ಮತ್ತು ಗಣೇಶನಿಗೆ ಫ್ರೀ ಆಗಿರುವಂಥ ಮೋದಕ ಮಾಡಿ ಗಣೇಶನಿಗೆ ನೈವೇದ್ಯ ಹಿಡಿದು ತೋರಿಸಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಮತ್ತು ಮಾಡಿರುವಂಥ ಖುಷಿ ಕೂಡ ಚೆನ್ನಾಗಿರುತ್ತೆ. ಮನೇಲಿ ಎಲ್ಲರೂ ಕೂಡ ಟೇಸ್ಟ್ ಮಾಡ್ಬೋದು.
ಇವಾಗ ಇನ್ನೊಂದು ಬ್ಯಾಚ್ ಕೂಡ ಹಾಕ್ಕೊಂಡಿದ್ದೀನಿ, ಅದು ಕೂಡ ಇದೇ ಥರವಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಸಖತ್ ಟೇಸ್ಟಿಯಾಗಿರುವಂಥ ಇವತ್ತಿನ ದಿಢೀರವಾಗಿ ಮಾಡಿರುವಂಥ ಮೋದಕ ರೆಸಿಪಿ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ ಸ್ನೇಹಿತರೆ. ಹಾಗಿದ್ರೆ ಇವತ್ತಿನ ರೆಸಿಪಿ ಮೋದಕದ ನಿಮಗೂ ಕೂಡ ನೋಡ್ಕೊಂಡವರು ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಎಲ್ಲನೂ ಕೂಡ ಮೋದಕ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋದಲ್ವ. ಹಾಗಾದರೆ ಈ ವಿಡಿಯೋಲಿಗೆ ಮುಗಿಸ್ತೀನಿ.